ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಲಕ್ಸುರಿ ಲೈಫ್ ಲೀಡ್ ಮಾಡ್ಬೇಕು, ನಾವು ತುಂಬಾ ಚೆನ್ನಾಗಿರ್ಬೇಕು, ಶ್ರೀಮಂತರಾಗಿರ್ಬೇಕು, ಎಲ್ಲರ ರೀತಿನಲ್ಲಿ ಸಾಹುಕಾರರಾಗಿ ಬದುಕಬೇಕು, ನಮ್ಮ ಹತ್ರ ಯಾವ್ದಕ್ಕೂ ಕೊರತೆ ಇರಬಾರ್ದು ಅನ್ನೋದಾದ್ರೆ ಇನ್ನೇನು ಅಕ್ಷಯ ತೃತೀಯ ಬಂತು. ಇವತ್ತಿನ ದಿನ ಬ್ರಹ್ಮಾಂಡದಲ್ಲಿ ಅಧಿಕವಾದ ಶಕ್ತಿ ಇರುತ್ತೆ. ನಾವ್ ಏನೆಲ್ಲ ಕೇಳ್ತೀವೋ ಅದು ದುಪ್ಪಟ್ಟು, 100 ಪಟ್ಟು, 1000 ಪಟ್ಟು ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ತುಂಬಾ ಸರಳವಾದ ಒಂದು ರೆಮಿಡಿಗಳನ್ನ ಹೇಳ್ಕೊಡ್ತೀವಿ ಹಣವನ್ನ ಆಕರ್ಷಣೆ ಮಾಡೋದಕ್ಕೆ. ಏನು ಮಾಡ್ಬೋದು ಅಂತ ತಿಳ್ಕೊಳ್ಬೇಕು. ನೋಡಿ, ಏನೆಲ್ಲ ಮಾಡೋದಕ್ಕಿಂತಾಗಿ ಪೂಜೆ ಪುನಸ್ಕಾರ ನಾವೆಲ್ಲ ಮಾಡ್ತೀವಿ, ದುಡ್ಡು ಬೇಕು ಅಂತ ಬಯಸ್ತಾ ಇರ್ತೀವಿ. ಅದೇ ಹೆಂಗೆ ಸರಳವಾಗಿ ಮಾಡ್ಕೊಳ್ಬೇಕು, ದುಡ್ಡು ಖರ್ಚಾಗ್ಬಾರ್ದು. ತುಂಬಾ ಜನಕ್ಕೆ ಅದೇ ಅಲ್ವಾ ಹೇಳೋದು, ದುಡ್ಡು ಖರ್ಚಾಗ್ಬಾರ್ದು, ಯಾರು ನಮ್ಗೆ ಮೋಸ ಮಾಡ್ಬಾರ್ದು, ದುಡ್ಡು ನಮ್ಮ ಹತ್ರ ತುಂಬಾ ಚೆನ್ನಾಗಿರ್ಬೇಕು ಅಂತ ಹೇಳೋರೆಲ್ಲರೂ ಸಹ 3 ತಪ್ಪುಗಳನ್ನ ಮಾಡ್ಬಾರ್ದು. ಹಾಗೆ 3 ರೆಮಿಡಿಗಳನ್ನ ಮಾಡ್ಕೊಳ್ಳಿ, ತುಂಬಾ ಸರಳವಾಗಿರುತ್ತೆ. ಅಂದ್ರೆ ಏನ್ ತಪ್ಪು ಮಾಡ್ಬಾರ್ದು ಅನ್ನೋದನ್ನ ಯೋಚನೆ ಮಾಡೋಣ ಫಸ್ಟ್, ಅದ್ರ ಬಗ್ಗೆ ಮಾತಾಡ್ಬೇಕು. ಪ್ರತಿಯೊಬ್ರು ಮಾತಾಡ್ತಕ್ಕಂಥದ್ದು ಏನು ಅಂತಂದ್ರೆ ದುಡ್ಡಿಲ್ಲ ಅಂತ ಯಾವಾಗ್ಲೂ ಹೇಳ್ತಕ್ಕಂಥದ್ದು. ನೀವ್ ಯಾರನ್ನಾದ್ರೂ ಕೇಳಿ, ನಮ್ಮ ಹತ್ರ ದುಡ್ಡಿಲ್ಲ, ದುಡ್ಡು ಬರ್ಬೇಕಾಗಿದೆ, ದುಡ್ಡು ಕಳ್ಕೊಂಡಿದೀವಿ ಅಂತ ಹೇಳ್ತಾ ಇರ್ತಾರೆ. ಇನ್ನು ಕೆಲವರು ಏನಾದ್ರೂ ಒಂದು ಒಳ್ಳೇದನ್ನು ಮಾಡಿ ಅಂತನ್ನುವಾಗ ದುಡ್ಡು ಬಂದ್ರೆ ನಾವ್ ಮಾಡ್ತೀವಿ, ನಾವ್ ಅನ್ಕೊಂಡಿದ್ದೆಲ್ಲ ಆದ್ಮೇಲೆ ನಾವ್ ಮಾಡ್ತೀವಿ, ನಮ್ಗೆ ಇದಾಗ್ಬಿಡ್ಲಿ ಆಮೇಲೆ ಮಾಡ್ತೀವಿ, ಈ ತರನು ಹೇಳ್ತಿರ್ತಾರೆ. ಅಥವಾ ನಮ್ಮ ಹತ್ರ ದುಡ್ಡಿದ್ರು ಸಹ ಯಾರಾದ್ರೂ ಕೇಳಿದಾಗ ನಯಾ ಪೈಸೆ ಇಲ್ಲ ಅಂತ ಅನ್ನೋದಾಗ್ಲಿ, ನಮ್ಮ ಹತ್ರನೇ ಇಲ್ಲ ನಾವ್ ಹೆಂಗ್ ಕೊಡೋದು ಅನ್ನೋದಾಗ್ಲಿ, ಇದ್ರೂ ಸಹ ಎಲ್ಲರನ್ನು ಬೈಕೊಳ್ತಕ್ಕಂಥದ್ದು. ಅಂದ್ರೆ ಹೊರಗಡೆ ನೋಡಿ ಶ್ರೀಮಂತರನ್ನ ಬೈಕೊಳ್ಳೋದು, ಅಥವಾ ದುಡ್ಡು ಇಲ್ಲದೆ ಇರ್ತಕ್ಕಂಥವ್ರನ್ನ ಬೈಯೋದು, ಅಥವಾ ನಮ್ಮ ಹತ್ರ ದುಡ್ಡು ಕೇಳ್ಬಿಡ್ತಾರೇನೋ ಅಂತ ಭಯದಿಂದ ದುಡ್ಡಿಲ್ಲ ಅಂತ ಹೇಳ್ತಕ್ಕಂಥದ್ದು, ಇದೆಲ್ಲ ತಪ್ಪುಗಳನ್ನ ಮಾಡ್ತಾ ಇರ್ತಾರೆ. ಮನುಷ್ಯ ಈ ರೀತಿಯ ತಪ್ಪುಗಳನ್ನ ತುಂಬಾ ಮಾಡ್ತಾ ಇರ್ತಾರೆ. ಅಂದ್ರೆ ದುಡ್ಡು ಬಂದ್ಮೇಲೆ ಏನೋ ಸೇವೆ ಮಾಡ್ತೀವಿ, ದಾನ ಮಾಡ್ತೀವಿ, ಧರ್ಮ ಮಾಡ್ತೀವಿ, ಇನ್ನೊಂದು ಒಳ್ಳೇದ್ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಅದು ತಪ್ಪು. ದುಡ್ಡಿದ್ರು ದುಡ್ಡಿಲ್ಲ ಅಂತ ಹೇಳೋದು ತಪ್ಪು. ಹಾಗೆ ಯಾರಾದ್ರೂ ದುಡ್ಡು ಕೇಳ್ಬಿಡ್ತಾರೇನೋ ಅಂತ ಭಯದಲ್ಲಿ ಬದುಕೋದು ತಪ್ಪಾಗುತ್ತೆ. ತುಂಬಾ ಕಂಜೂಸ್ತನ ಮಾಡೋದು, ಇದು ಯಾವ್ದು ಮಾಡ್ಬಾರ್ದು. ಈ ತಪ್ಪುಗಳನ್ನ ಮಾಡೋದನ್ನ ಅಕ್ಷಯ ತೃತೀಯ ದಿವಸ ಬಿಟ್ಬಿಡ್ಬೇಕು. ಇವತ್ತಿನ ದಿನ ಅಂದ್ರೆ ಅಕ್ಷಯ ತೃತೀಯ ದಿನ ಯಾರ್ ಏನೇ ಕೇಳಿದ್ರು ನೆಗೆಟಿವ್ ಆಗಿ ಮಾತಾಡ್ಬಾರ್ದು, ಕೆಟ್ಟದಾಗಿ ಮಾತಾಡ್ಲೇಬಾರ್ದು, ಕೋಪಿಸ್ಕೊಳ್ಬಾರ್ದು, ದುಡ್ಡಿನ ಬಗ್ಗೆ ಅಂತೂ ಇಲ್ಲ ಅನ್ನೋ ಮಾತೇ ಬರ್ಬಾರ್ದು. ಈಗ ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀವಿ. ಮೊದಲು ನಮ್ಮಲ್ಲಿರ್ತಕ್ಕಂಥ ನೆಗೆಟಿವಿಟಿ ಅಂದ್ರೆ ನಕಾರಾತ್ಮಕವಾದ ಆಲೋಚನೆ, ನಮ್ಮ ಮನೇಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಅಂದ್ರೆ ದೃಷ್ಟಿ ದೋಷಗಳನ್ನ ದೂರ ಮಾಡ್ಕೊಳ್ಬೇಕು. ಸಿಂಪಲ್ ಆಗಿ ನಾವು ಬೆಳಗ್ಗಿಂದ ಸಂಜೆವರೆಗೂ ಯಾವಾಗ ಬೇಕಾದ್ರೂ ಮಾಡ್ಕೊಳ್ಳಿ, ಟೈಮ್ ಲಿಮಿಟ್ ಇಲ್ಲ, ಯಾವಾಗ ಬೇಕಾದ್ರೂ ಈ ರೆಮಿಡಿಗಳನ್ನ ಮಾಡ್ಕೊಳ್ಳಿ. ಹೇಳ್ಕೊಡ್ತಕ್ಕಂಥದನ್ನ ಗಮನವಿಟ್ಟು ಕೇಳಿ, ಪೂರ್ತಿ ಕೇಳಿಸ್ಕೊಳ್ಳಿ. ಯಾಕಂದ್ರೆ ಇವತ್ತು ಏನ್ ಮಾಡ್ತೀವೋ ಅದ್ರ 10 ಪಟ್ಟು ನಾವು ಖಂಡಿತ ಪಡ್ಕೊಳ್ತೀವಿ. 21 ದಿನದಲ್ಲಿ ಅಥವಾ 48 ದಿನದಲ್ಲಿ ಅಥವಾ 3 ತಿಂಗಳಲ್ಲಿ ನಾವು ಅದ್ಭುತವಾದ ಬದಲಾವಣೆಯನ್ನ ನಮ್ಮ ಜೀವನದಲ್ಲಿ ನೋಡ್ತೀವಿ. ಅದಕ್ಕೆ ಇವತ್ತು ಅಷ್ಟು ವಿಶೇಷವಾದ ಮಹತ್ವ ಇರುತ್ತೆ. ನಮ್ಮಲ್ಲಿರ್ತಕ್ಕಂಥ ದೃಷ್ಟಿ ದೋಷಗಳನ್ನ, ಕೆಟ್ಟತನವನ್ನ, ನೆಗೆಟಿವ್ ಆಲೋಚನೆಗಳನ್ನ ಭವಿಷ್ಯದಲ್ಲಿ ಬರ್ತಕ್ಕಂಥ ಭಯವನ್ನ ನಾವೆಲ್ಲ ದೂರ ಮಾಡ್ಕೊಳ್ಬೇಕು. ಮೊದಲೇ ಸಿದ್ಧತೆ ಮಾಡ್ಕೊಳ್ಳಿ. ಮೊದಲೇ ಹೇಳ್ತಾ ಇದೀವಿ ವಿಚಾರವನ್ನ. ಈ ವಿಡಿಯೋ ನೋಡಿದ ತಕ್ಷಣನೇ ನೀವು ನಿರ್ಧಾರ ಮಾಡ್ಕೊಳ್ಳಿ, ಅವತ್ತಿನ ದಿವಸ ನಾವ್ ಏನ್ ಮಾತಾಡ್ಕೊಳ್ಬೇಕು, ಏನ್ ಮಾತಾಡ್ಬಾರ್ದು, ಏನ್ ಮಾಡ್ಬೇಕು, ಪ್ರತಿಯೊಂದನ್ನು ನೀವು ಗಮನವಿಟ್ಟು ಎಚ್ಚರಿಕೆಯಿಂದ ಒಂದು 4-5 ದಿನ ಇದನ್ನ ಅನುಸರಿಸ್ತಾ ಹೋಗ್ತಾ ಇದ್ರೆ ಅಕ್ಷಯ ತೃತೀಯ ದಿನ ನೀವು ಕರೆಕ್ಟಾಗಿ ಮಾಡ್ತೀರಿ. ಬೆಳಗ್ಗಿಂದ ಸಂಜೆವರೆಗೂ ಮನೇಲಿ ಯಾರು ಬೇಕಾದ್ರೂ ಇದನ್ನ ಮಾಡ್ಕೊಳ್ಬಹುದು. ಆ ರೀತಿ ಒಂದು ರೆಮಿಡಿ ಅಂತಂದ್ರೆ, ಒಂದು ಈ ತೆಂಗಿನ ಚಿಪ್ಪನ, ಈ ರೀತಿ ತೆಂಗಿನ ಚಿಪ್ಪಿರುತ್ತಲ್ಲ, ತೆಂಗಿನ ಚಿಪ್ಪನ್ನ ತಗೊಳ್ಳಿ. ಅದಕ್ಕೆ ಒಂದು ಬೆರಣೆಯನ್ನ, ಈ ತರ ಒಂದು ಚಿಕ್ಕದಾಗಿ ಬೆರಣೆ ಸಿಗುತ್ತಲ್ಲ, ಬೆರಣೆಯನ್ನ ತಗೊಳ್ಳಿ, ಅಥವಾ ಸ್ವಲ್ಪ ದೊಡ್ಡದಾದ್ರೂ ಸರಿ, ಈ ತರ ಬೆರಣೆ ಸಣ್ಣ ಸಣ್ಣ ಪೀಸನ್ನ ಮಾಡಿ, ನಾನು ಚಿಕ್ಕದ್ ಮಾಡ್ತಾ ತಗೊಳ್ಳಿದ್ದೀನಿ. ಈ ತರ ಬೆರಣೆಯನ್ನ ಹಾಕ್ಬಿಡಿ. ಹಾಕ್ಬಿಟ್ಟು ಅದರಲ್ಲಿ ಒಂದಷ್ಟು ಮೂರು ನಾಲ್ಕು ಕರ್ಪೂರಗಳನ್ನ ಹಾಕಿ, ಕರ್ಪೂರ ಹಾಕಿರಿ. ನಂತರ ಈ ತರ ಚಕ್ಕೆಯನ್ನ ತಗೊಂಡು ಚಕ್ಕೆಯ ಮೇಲೆ ಒಂದು ಸಂಖ್ಯೆಯನ್ನ ಹೇಳ್ತೀವಿ. ಇದು ಮನಿ ಅಟ್ರಾಕ್ಟ್ ನಂಬರ್ ಅಂತ ಹೇಳ್ತೀವಿ. ಈ ನಂಬರ್ ಅನ್ನ ಬರೆದು ಈ ಒಂದು ತೆಂಗಿನ ಚಿಪ್ಪಿನಲ್ಲಿ ಇಡಬೇಕು. ಮನಿ ಅಟ್ರಾಕ್ಟ್ ನಂಬರು 808741. ಇದನ್ನ ಬರೆದು ಈ ರೀತಿ ಬರ್ದಿರ್ತೀವಿ. ಈ ರೀತಿ ಬರ್ದಾದ್ಮೇಲೆ ಇದ್ರಲ್ಲಿ ಇಡ್ಬೇಕು. ಇದನ್ನು ತುಂಬಾ ದೊಡ್ಡ ತಗೊಂಡಿದ್ದೀನಿ, ನೀವು ಚಿಕ್ಕದ್ ತಗೊಳ್ಳಿ. ತುಂಬಾ ಸಣ್ಣದಾದ್ರೆ ಒಳ್ಳೇದು. ಎಷ್ಟು ಬರಿಬೇಕೋ ಅಷ್ಟನ್ನ ಮಾತ್ರ ತಗೊಂಡ್ರೆ, ಅಷ್ಟು ಚಿಕ್ಕದ್ ತಗೊಂಡ್ರೆ ಒಳ್ಳೇದು. ಜೊತೆಗೆ ಈ ಕೊಬ್ಬರಿ ಇರುತ್ತಲ್ಲ, ಅದ್ರ ಪೌಡ್ರು, ಕೊಬ್ಬರಿ ಪೌಡ್ರ್ ಮಾಡಿಟ್ಕೊಂಡು ಅದ್ರ ಜೊತೆ ಸಕ್ಕರೆಯನ್ನ ಮಿಕ್ಸ್ ಮಾಡ್ಬೇಕು. ಈ ಕೊಬ್ಬರಿ ಪೌಡರ್ ಮತ್ತು ಸಕ್ಕರೆಯನ್ನ ಸ್ವಲ್ಪ ಅದ್ರಲ್ಲಿ ಹಾಕ್ಬೇಕು. ಈ ರೀತಿ ಹಾಕ್ಬೇಕು. ಈ ರೀತಿ ಕೊಬ್ಬರಿ ಪೌಡರ್ನ ಹಾಕಿ ಈ ಚಕ್ಕೆಯನ್ನ ಇಟ್ಕೊಂಡು, ಚಿಕ್ಕದಿಟ್ಕೊಳ್ಳಿ, ಚಕ್ಕೆಯನ್ನ ಇಟ್ಬಿಟ್ಟು ಕರ್ಪೂರವನ್ನ ಇಟ್ಟು ಈಗ ಅದನ್ನ ಸುಡಬೇಕು. ಈ ರೀತಿ ಸುಡಬೇಕು. ಇದನ್ನ ಮನೆಯಲ್ಲಿ ಇಡೀ ಮನೆಯನ್ನ ತೋರಿಸ್ಬೇಕು. ಇಡೀ ಮನೆಯಲ್ಲಿ ಮೂಲೆ ಮೂಲೆಯಲ್ಲಿ ಸಹ ಇದನ್ನ ತೋರ್ಸ್ಕೊಂಡ್ ಬರ್ಬೇಕು. ಎಲ್ಲ ಮೂಲೆಯಲ್ಲಿ, ಕೋಣೆಯಲ್ಲಿ, ಈ ಬೆಡ್ರೂಮ್ ಅಲ್ಲಿ, ಕಿಚನ್ ಅಲ್ಲಿ, ಹಾಲಲ್ಲಿ, ಎಲ್ಲೆಲ್ಲೂ ತೋರಿಸ್ಕೊಂಡು ಇದನ್ನ ತಗೊಂಡ್ ಬಂದು ಎಲ್ಲಾ ಕಡೆ ತಗೊಂಡ್ ಬಂದ್ಮೇಲೆ ಇದನ್ನ ಮನೆಯಿಂದ ಹೊಸಲಿಂದ ಆಚೆ, ಮನೆ ಒಳಗಡೆ ಆದ್ಮೇಲೆ ಮನೆಯಿಂದ ಹೊಸಲಿನ ಆಚೆನೂ ಸಹ, ಹೊಸಲಿಗೂ ಸಹ ಈ ರೀತಿ ಮಾಡಿ ತೋರ್ಸ್ಬೇಕು. ತೋರ್ಸಿ ಒಂದ್ ಕಡೆ ಇಟ್ಟು ಬಿಡ್ಬೇಕು ಆಚೆಗಡೆ. ಇದು ಸುಟ್ಟು ಎಲ್ಲವೂ ಸಹ ಬೂದಿ ಆಗುತ್ತೆ. ನಂತರ ಈ ಬೂದಿಯನ್ನ ತಗೊಂಡು ಗೇಟಿಂದ ಆಚೆ ಇರ್ಬೋದು, ಹೊಸಲಿಂದ ಆಚೆನೆ, ಆಚೆ ಇಟ್ಟಿರ್ತೀವಲ್ಲ, ಆ ಹೊಸಲಿನ ಮುಂದೆ ನಿಂತ್ಕೊಂಡು ಕೈಯಲ್ಲಿ ಆ ಬೂದಿಯನ್ನ ಇಟ್ಕೊಳ್ಬೇಕು. ಈ ತೆಂಗಿನ ಚಿಪ್ಪು ಸಮೇತ ಹುರಿದೋಗಿರುತ್ತೆ. ತೆಂಗಿನ ಚಿಪ್ಪು ಸಮೇತ ಹುರಿದೋಗಿರ್ತಕ್ಕಂಥ ಇದನ್ನ ಒಂದು ಪ್ಲೇಟ್ ಅಲ್ಲಿ ಇಟ್ಕೊಳ್ಳಿ. ಒಂದು ಪ್ಲೇಟ್ ಅಲ್ಲಿ ಇಟ್ಕೊಂಡು ಈ ರೀತಿ ಪ್ಲೇಟ್ ಅಲ್ಲಿ ಇಟ್ಕೊಂಡು ಇದನ್ನ ಆಚೆ ಇಟ್ಟಿರ್ಬೇಕು. ಅದೆಲ್ಲ ಸುಟ್ಟು ಹೋದ್ಮೇಲೆ ಆ ಬೂದಿಯನ್ನ ತಗೊಂಡು ನೀರಲ್ಲಿ ಬಿಟ್ಟು ಬಿಡಬೇಕು. ಅಂದ್ರೆ ಒಂದು ಲೋಟದಲ್ಲೋ ಒಂದು ಬೌಲಲ್ಲೋ ಏನಾದ್ರೂ ನೀರಲ್ಲಿ ಹಾಕ್ಬಿಟ್ಟು ಅದನ್ನ ಗಿಡದ ಕೆಳಗಡೆ ಹಾಕ್ಬೇಕು. ಈ ರೀತಿ ಮಾಡಿ ಅಂದ್ರೆ ಇದನ್ನ ಮಾಡ್ಕೊಳ್ಳುವಾಗ ವಿಶನ್ನ ಮಾಡ್ಕೊಳ್ಬೇಕು. ಮನೇಲಿರ್ತಕ್ಕಂಥ ಎಲ್ಲ ನೆಗೆಟಿವಿಟಿ, ದೃಷ್ಟಿ ದೋಷಗಳು, ನಮ್ಮಲ್ಲಿರ್ತಕ್ಕಂಥ ದಾರಿದ್ರ್ಯ, ಕಷ್ಟ, ಲೋಪದೋಷಗಳು, ನಮ್ದೇ ಸ್ವಯಂಕೃತ ಅಪರಾಧಗಳು, ಇಷ್ಟು ದಿವಸ ಮಾಡಿರ್ತಕ್ಕಂಥ ಕಂಜೂಸ್ತನ, ಬೇರೆ ಯಾವುದೇ ರೀತಿಯ ಹಣದ ವಿಚಾರದಲ್ಲಿ ಏನೆಲ್ಲ ತಪ್ಪುಗಳು ನಡೆದಿರುತ್ತೋ ಅದೆಲ್ಲವೂ ಸಹ ಸುಟ್ಟು ಭಸ್ಮ ಆಗ್ತಾ ಇದೆ.
ನಮ್ಮ ಕೆಟ್ಟ ಅಂಶಗಳೆಲ್ಲವೂ ದೂರ ಹೋಗ್ತಾ ಇದೆ, ಇನ್ನು ಮುಂದೆ ನಮಗೆ ಭಗವಂತ ಒಳ್ಳೇದನ್ನೇ ಮಾಡ್ತಾನೆ ಅನ್ನೋ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಈ ರೀತಿ ಇದನ್ನ ಸುಡುವಾಗ ಇದರಿಂದ ಬರ್ತಕ್ಕಂಥ ಸುವಾಸನೆ ಇರುತ್ತಲ್ಲ, ತುಂಬಾ ಅದ್ಭುತವಾಗಿರುತ್ತೆ. ಮನೇಲಿ ಇರ್ತಕ್ಕಂಥ ಎಲ್ಲ ನೆಗೆಟಿವಿಟಿ ದೂರ ಹೋಗ್ಬಿಡುತ್ತೆ. ನೀವು ಮಾಡಿ ನೋಡಿ, ನಿಮ್ಗೆ ಎಷ್ಟು ಚೆನ್ನಾಗದ ಅನುಭವಕ್ಕೆ ಬರುತ್ತೆ ಅಂತಂದ್ರೆ ನೀವೇ ಹೇಳ್ತೀರಾ, ಎಷ್ಟು ಅದ್ಭುತವಾದ ಒಂದು ರೆಮಿಡಿ ಇದು ಅಂತ ಹೇಳಿ ನೀವೇ ಹೇಳ್ತೀರಾ. ಮನೇಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನ, ದಾರಿದ್ರ್ಯವನ್ನ, ತಪ್ಪುಗಳನ್ನ ಇದು ದೂರ ಮಾಡುತ್ತೆ. ಎಷ್ಟೋ ತಪ್ಪು ಮಾಡ್ತಾ ಇರ್ತಾರೆ ಎಲ್ಲರೂ, ಗೊತ್ತಿದ್ದೋ ಗೊತ್ತಿಲ್ದೇನೋ ಹಣದ ವಿಚಾರದಲ್ಲಿ ಸಿಕ್ಕಾಪಟ್ಟೆ ತಪ್ಪು ಮಾಡ್ತಾ ಇರ್ತಾರೆ. ಎಷ್ಟೋ ಪೂಜೆ ಪುನಸ್ಕಾರ ಮಾಡಿದ್ರು, ದುಡ್ಡಿದ್ರು ದುಡ್ಡಿಲ್ಲ ಅಂತಂದ್ರು ತಪ್ಪು ತಪ್ಪಾಗಿ ಮಾತಾಡ್ತಾ ಇರ್ತಾರೆ. ಸೊ ಆ ತಪ್ಪುಗಳನ್ನ ನಾವು ಮಾತಾಡಿದ್ದನ್ನ ಪರಮಾತ್ಮನಲ್ಲಿ ಕೇಳ್ಕೊಂಡು ಪಶ್ಚಾತ್ತಾಪ ಪಟ್ಕೊಂಡು ಆ ಮನೆಯಲ್ಲಿರ್ತಕ್ಕಂಥ ಎಲ್ಲ ನೆಗೆಟಿವಿಟಿ, ದೃಷ್ಟಿದೋಷಗಳನ್ನ, ಸ್ವಯಂಕೃತ ಅಪರಾಧಗಳನ್ನ ದೂರ ಮಾಡ್ಕೊಳ್ಬೇಕು. ಇದು ಕ್ಲೆನ್ಸಿಂಗ್ ಪ್ರೋಸೆಸ್ ಅಂತ ಹೇಳ್ತೀವಿ. ಮೊದಲಿಗೆ ಯಾರಾದ್ರೂ ಸರಿ ಮನೆಯನ್ನ ಸ್ವಚ್ಛ ಮಾಡ್ಕೊಳ್ಬೇಕು. ಗುಡಿಸಿ ಒರೆಸಿ ಸ್ವಚ್ಛ ಮಾಡಿದ ಮೇಲೆ ಮನೆಯಲ್ಲಿರ್ತಕ್ಕಂಥ ಕಣ್ಣಿಗೆ ಕಾಣದೇ ಇರ್ತಕ್ಕಂತಹ ಸೂಕ್ಷ್ಮವಾದ ಒಂದು ಕೆಟ್ಟ ನೆಗೆಟಿವ್ ಎನರ್ಜಿಯನ್ನು ಸಹ ದೂರ ಮಾಡ್ಕೊಳ್ಬೇಕು. ಇದು ಅದ್ಭುತವಾದ ಒಂದು ಪರಿಹಾರ ದೃಷ್ಟಿದೋಷಗಳನ್ನ ದೂರ ಮಾಡ್ಕೊಳ್ಳೋಕೆ. ಇದು ಅಕ್ಷಯ ತೃತೀಯ ದಿನ ಮಾಡಿ, ಬೆಳಗ್ಗಿಂದ ರಾತ್ರಿವರೆಗೆ ಯಾವಾಗ ಬೇಕಾದ್ರೂ ಮಾಡಿ. ಈ ರೀತಿ ಮಾಡಿದ್ದೆ ಆದ್ಮೇಲೆ ನೀವು ಈಗ ಹೇಳ್ತಕ್ಕಂಥ ರೆಮಿಡಿಯನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡಿ ಅದನ್ನ ಗಿಡದ ಕೆಳಗಡೆ ಆ ಬೂದಿಯನ್ನ ಹಾಕ್ಬಿಡಿ. ನಂತರ ಮನೆಯೆಲ್ಲ ಶುದ್ಧಿ ಆಯ್ತು, ಮನಸ್ಸು ಶುದ್ಧಿ ಆಯ್ತು, ಆಲೋಚನೆ ಶುದ್ಧಿ ಆಯ್ತು. ಈಗ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಒಂದು 10 ರೂಪಾಯಿ ಕಾಯಿನ್ ಇರ್ಬೋದು, 20 ರೂಪಾಯಿ ಕಾಯಿನ್ ಇರ್ಬೋದು, ಈ ರೀತಿ ಇರುತ್ತಲ್ವ, 10 ರೂಪಾಯಿ ಕಾಯಿನ್, 20 ರೂಪಾಯಿ ಕಾಯಿನ್ ಯಾವುದೇ ಸರಿ, ಇದ್ರಲ್ಲಿ ಈ ಒಂದು ಸಿಂಬಲ್ ಅನ್ನ ಬರಿಬೇಕು. ನೋಡಿ, ಈ ಸಿಂಬಲ್ ಅನ್ನ ಬರೀರಿ. ಇದನ್ನ ನಾವು ಇಲ್ಲಿ ಬರ್ದು ತೋರಿಸಿದ್ದೀನಿ. ಈ ರೀತಿ ಈ ಸಿಂಬಲ್ ಅನ್ನ ಬರಿಬೇಕು. 10 ರೂಪಾಯಿ ಕಾಯಿನು ಅಥವಾ 5 ರೂಪಾಯಿ ಕಾಯಿನು ಅಥವಾ 20 ರೂಪಾಯಿ ಕಾಯಿನ್ ಯಾವ್ದಾದ್ರೂ ಸರಿ, ಅದರಲ್ಲಿ ಈ ಸಿಂಬಲ್ ಅನ್ನ ಬರಿಬೇಕು. ಬರೆಯೋದನ್ನ ತೋರಿಸ್ತೀವಿ ನೋಡಿ, ಇಲ್ಲಿ ಬರಿಬೇಕು, ಈ ರೀತಿ ಬರಿಬೇಕು. ಕಾಣಿಸ್ತಿದೆ ಅಲ್ಲ? ಈ ಸಿಂಬಲ್ ಅನ್ನ ಪೇಪರ್ ಅಲ್ಲಿ ಬರೆದು ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಬೇಕು, ಮಡ್ಚ್ಬಿಟ್ಟು. ಹಾಗೆ ಈ ರೀತಿ ಬರ್ದಿರ್ತಕ್ಕಂಥ ಸಿಂಬಲ್ ಅನ್ನ ನಾವು ವ್ಯಾಲೆಟ್ ಅಲ್ಲಿ ಇಟ್ಕೊಳ್ಬೇಕು, ಅಂದ್ರೆ ಪರ್ಸ್ ಅಲ್ಲಿ ಇಟ್ಕೊಳ್ಬೇಕು. ಗ್ರೀನ್ ಪೆನ್ ಅಲ್ಲೇ ಬರಿಬೇಕು, ಬೇರೆ ಪೆನ್ ಅಲ್ಲಿ ಬರಿಬಾರ್ದು, ಗ್ರೀನ್ ಪೆನ್ ಅಲ್ಲಿ ಬರಿಬೇಕು. ಹಾಗೆ ವೀನಸ್ ಮೌಂಟೇನ್ ಅಂತ ಹೇಳ್ತೀವಿ, ಶುಕ್ರ ಪರ್ವತ, ಇಲ್ಲಿ ಸಹ ಅದೇ ಒಂದು ಸಿಂಬಲ್ ಅನ್ನ ಬರ್ಕೊಂಡು 808 ಅಂತ ಬರ್ಕೊಳ್ಬೇಕು. 808 ಬರ್ಕೊಂಡು ಓಂ ಶ್ರೀಂ ಶ್ರೀಯೈ ನಮಃ ಅಂತ ಹೇಳ್ಬೇಕಾಗುತ್ತೆ. ಓಂ ಶ್ರೀಂ ಶ್ರೀಯೈ ನಮಃ ಅಂತ 21 ಬಾರಿ ಇಲ್ಲ 48 ಬಾರಿ ಇವತ್ತು ಹೇಳ್ಕೊಳ್ಳಿ. ಈ ರೀತಿ ಹೇಳ್ಕೊಂಡು 48 ದಿನ ಇದನ್ನ ಮುಂದುವರ್ಸ್ಕೊಂಡು, 48 ದಿನ ಅಂದ್ರೆ ಈ ರೀತಿ ಬರಿಬೇಕಾದ್ರೆ ಯಾವ ಒಂದು ಕೋರಿಕೆ ನೆರವೇರ್ಬೇಕು, ಯಾರಿಂದ ದುಡ್ಡು ಬರ್ಬೇಕು, ಯಾವ ಒಂದು ವ್ಯಾಪಾರ ವ್ಯವಹಾರದಿಂದ ದುಡ್ಡು ಬರ್ಬೇಕು, ಎಲ್ಲಿ ಇನ್ವೆಸ್ಟ್ ಮಾಡಿ ಅಲ್ಲಿಂದ ನಮ್ಗೆ ವಾಪಸ್ ದುಡ್ಡು ಬರ್ಬೇಕು, ಅಥವಾ ಎಷ್ಟು ಲಾಭ ಬರ್ಬೇಕು, ಅಥವಾ ಯಾವುದನ್ನ ನಾವು ಮಾಡ್ಕೊಳ್ಬೇಕು ಅಂತ ಆಸೆ ಪಡ್ತಾ ಇದೀವೋ, ಅಂದ್ರೆ ಒಂದ್ ಮನೆ ಕಟ್ಕೊಳ್ಬೇಕು, ಒಂದ್ ಸೈಟ್ ತಗೊಳ್ಬೇಕು, ಮದ್ವೆ ಮಾಡ್ಬೇಕು ಅಂದ್ರೆ ದುಡ್ಡು ಬೇಕು, ಯಾವ್ದೋ ಒಂದು ಆರೋಗ್ಯ ಸಮಸ್ಯೆ ಇದ್ರೆ ಅದಕ್ಕೆ ದುಡ್ಡು ಬೇಕಾಗಿರುತ್ತೆ. ದುಡ್ಡಿಲ್ಲದೆ ಎಷ್ಟೊಂದ್ ಜನ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ತೋರ್ಸ್ಕೊಳ್ಳೋಕೆ ಆಗೋದಿಲ್ಲ. ಸೊ ಈ ಸಮಸ್ಯೆ ಎಲ್ಲವೂ ಸಹ ನಿವಾರಣೆ ಆಗ್ತಾ ಇದೆ. ಈ ಸಮಸ್ಯೆಗೆ ನಮ್ಗೆ ದುಡ್ಡು ಬರ್ತಾ ಇದೆ, ನಮ್ಮ ಹತ್ರ ಸಾಕಷ್ಟು ದುಡ್ಡು ಇದೆ ಅಂತ ಹೇಳಿ ಇವತ್ತು ಈ ಒಂದು ಚಿಹ್ನೆಯನ್ನ ನಾವು ಶುಕ್ರ ಪರ್ವತದಲ್ಲಿ ಬರ್ಕೊಳ್ಳೋದಿರ್ಬೋದು, ಅಥವಾ ಪೇಪರಲ್ಲಿ ಬರೆದು ತಲೆದಿಂಬಿನ ಹತ್ರ ಇಟ್ಕೊಳ್ಳೋದಿರ್ಬೋದು, ಅಥವಾ ಈ ಒಂದು ನಾಣ್ಯದ ಮೇಲೆ ಈ ಸಿಂಬಲ್ ಅನ್ನು ಬರೆದು ಪರ್ಸಲ್ಲಿ ಇಟ್ಕೊಳ್ಳೋದು. ಈ ರೀತಿ ಮಾಡಿದಾಗ ಅಪಾರವಾದ ಸಂಪತ್ತನ್ನ ನಾವು ಸೆಳಿತೀವಿ. ಅಂದ್ರೆ ಇದ್ರ ಜೊತೆಗೆ ನಾವು ಲಕ್ಷ್ಮೀ ಮಂತ್ರವನ್ನ ಹೇಳ್ತಿರ್ತೀವಿ. ಲಕ್ಷ್ಮೀ ಬೀಜಾಕ್ಷರ ಇದು, ಓಂ ಶ್ರೀಂ ಶ್ರೀಯೈ ನಮಃ ಅಂತ ಹೇಳಿ ಆ ಮಹಾಲಕ್ಷ್ಮಿಯ ಮಂತ್ರವನ್ನ ಹೇಳ್ಕೊಳ್ತಾ ನಾವು ಮನಸ್ಸಿನಲ್ಲಿ ನಾವು ಕಲ್ಪಿಸ್ಕೊಳ್ಬೇಕು, ನಮ್ಮ ಹತ್ರ ತುಂಬಾ ದುಡ್ಡಿದೆ, ಸಾಕಷ್ಟು ದುಡ್ಡು ಹರಿದು ಬರ್ತಾ ಇದೆ, ನಮ್ಗೆ ಎಲ್ಲಾ ರೀತಿಯ ಸೌಕರ್ಯ ಇದೆ, ನಾವು ಬೇಕು ಅಂದಾಗ್ಲೆಲ್ಲ ದುಡ್ಡು ನಮ್ಮ ಹತ್ರ ಬರ್ತಾ ಇದೆ, ನಾವು ಹಣವನ್ನ ಆಕರ್ಷಣೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಒಂದು ಸಂಖ್ಯೆ, ಈ ಒಂದು ಸಿಂಬಲ್ ಏನಿರುತ್ತೆ ಅದು ಹಣವನ್ನ ಆಕರ್ಷಿಸುವಂಥದ್ದು. ಹಾಗಾಗಿ ಈ ಒಂದು ರೆಮಿಡಿಯನ್ನ ಯಾರೆಲ್ಲ ಮನೆಯಲ್ಲಿ ಮಾಡ್ಕೊಳ್ತೀರೋ ನೀವು 3 ತಿಂಗಳಷ್ಟರಲ್ಲಿ ನೋಡಿ ಸಾಕಷ್ಟು ಬದಲಾವಣೆ ಬಂದಿರುತ್ತೆ. ಇನ್ನೊಂದು ಕೆಟ್ಟದ್ದು ಮಾತಾಡಬಾರ್ದು. ನಾವ್ ಇಷ್ಟು ದಿವಸ ಮಾಡ್ತಾ ಇದ್ದೀವಿ, ಬರುತ್ತಾ ಇಲ್ವಾ ಅಂತ ಗೊಂದಲವನ್ನ ಇವತ್ತು ಇಟ್ಕೊಳ್ಬಾರ್ದು. ಅಕ್ಷಯ ಅನ್ನೋದು ಅಪಾರವಾದ ಒಂದು ಧನವನ್ನ, ಸಂಪತ್ತನ್ನ ಅಥವಾ ಬೇಕು ಅಂದಿದ್ದನ್ನ ಆಕರ್ಷಿಸ್ತಕ್ಕಂಥದ್ದು. ಪ್ರತಿ ವರ್ಷ ಬರುತ್ತೆ. ಆದ್ರೆ ಒಂದೊಂದು ವರ್ಷದಲ್ಲೂ ಸಹ ನಾವು ಒಂದೊಂದು ಒಳ್ಳೇದನ್ನ ಮಾಡ್ಕೊಳ್ತಾ ಒಂದೊಂದು ರೀತಿಯಲ್ಲಿ ನಮ್ಮ ಜೀವನವನ್ನ ಬದಲಾಯಿಸ್ಕೊಳ್ಬೇಕು. ನಾವ್ ಇದ್ದಂಗೆ ಇರಬಾರ್ದು. ಹೆಂಗಿರ್ತೀವೋ ಹಂಗೆ ಮುಂದಿನ ವರ್ಷನೂ ಇರ್ತೀವಿ ಅಂತಂದ್ರೆ ನಮ್ಮ ಬದುಕಿಗೆ ಅರ್ಥ ಇರೋದಿಲ್ಲ. ನಾವು ಬದಲಾಗ್ಬೇಕು, ಒಳ್ಳೇದನ್ನ ಕಲಿಬೇಕು, ಒಳ್ಳೇದನ್ನ ತಿಳ್ಕೊಳ್ಬೇಕು, ಜ್ಞಾನವನ್ನ ಪಡ್ಕೊಳ್ಬೇಕು, ಹೊಸ ಹೊಸ ವಿಚಾರವನ್ನ ಕಲಿಬೇಕು, ಹೊಸತನ್ನ ಮಾಡ್ಬೇಕು. ಹೊಸತನ್ನ ಮಾಡ್ತಾ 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 ಒಂದು ಮಟ್ಟಕ್ಕಿಂತ ಇನ್ನೊಂದು ಮಟ್ಟಕ್ಕೆ ಎತ್ತರೆತ್ತರಕ್ಕೆ ನಾವು ಬೆಳೀತಾ ಇರ್ಬೇಕು. ಇದ್ದಂಗೆ ಇರಬಾರ್ದು. ಕೂತಲ್ಲೇ ಕೂತ್ಕೊಂಡು ಇದ್ದಂಗೆ ಇದ್ದು ಹೇಳಿದ್ದನ್ನೇ ಹೇಳ್ತಾ ಬೇರೆಯವ್ರನ್ನ ನೋಡ್ತಾ ಬೇಜಾರು ಮಾಡ್ಕೊಳ್ತಾ ಕೂರೋದು ಈ ಜನ್ಮಕ್ಕೆ ಒಳ್ಳೇದಲ್ಲ. ನಾವು ಮನುಷ್ಯ ಜನ್ಮವನ್ನ ಪಡ್ಕೊಂಡ್ ಬಂದಿದೀವಿ, ಕಲಿಬೇಕು, ಕಲಿತಾನೇ ಇರ್ಬೇಕು, ಮಾಡ್ಕೊಳ್ತಾ ಇರ್ಬೇಕು, ಒಳ್ಳೇದನ್ನ ಮಾತಾಡ್ತಾ ಇರ್ಬೇಕು, ಸಾಕಷ್ಟು ಒಳ್ಳೇದನ್ನ ಮಾಡ್ಕೊಳ್ಬೇಕು. ನಮ್ಮ ಮುಂದಿನ ಭವಿಷ್ಯವನ್ನ ರೂಪಿಸ್ಕೊಂಡು ನಮ್ಮ ಮುಂದಿನ ಮಕ್ಕಳಿಗೆ ಅಪಾರವಾದ ಸಂಪತ್ತನ್ನ, ಜ್ಞಾನವನ್ನ, ರಕ್ಷಣೆಯನ್ನ ಕೊಟ್ಟು ಹೋಗ್ಬೇಕು. ಎಲ್ಲವೂ ನಮ್ಮ ಹತ್ರನೇ ಇದೆ, ಬ್ರಹ್ಮಾಂಡದಿಂದ ಆಕರ್ಷಿಸಬೇಕು. ಅಂತಹ ಒಂದು ಸುದಿನ ಅಂದ್ರೆ ಅಕ್ಷಯ ತೃತೀಯ. ಪ್ರತಿ ವರ್ಷ ಪ್ರತಿಯೊಂದು ಹಬ್ಬ ಬರ್ತಾನೆ ಇರುತ್ತೆ. ಹಬ್ಬಗಳಲ್ಲಿ ನಾವೇನೆಲ್ಲ ಮಾಡ್ತೀವೋ, ಒಂದು ದಾನ ಧರ್ಮ ಮಾಡ್ತೀವಲ್ಲ, ಒಂದು ಊಟ ಉಪಚಾರ ಎಲ್ಲ ಮಾಡ್ತೀವಲ್ಲ, ಅತಿಥಿ ಸತ್ಕಾರವನ್ನ ಮಾಡ್ತೀವಿ, ಪ್ರಾಣಿ ದಯೆಯನ್ನ ತೋರಿಸ್ತೀವಿ. ಹಾಗೆ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಶಕ್ತಿಯನ್ನ ನಮ್ಮ ಒಳಗಡೆ ಹೇಳ್ಕೊಬೇಕು ನಾವು. ಅದ್ಭುತವಾದ ಶಕ್ತಿ ಅವತ್ತಿನ ದಿವಸ ಹರಿತಾ ಇರುತ್ತೆ. ಯಾರಿಗೆಲ್ಲ ಇದು ಬೇಕು ಅನ್ಸುತ್ತೋ ಖಂಡಿತ ಇದನ್ನ ಮಾಡಿ. 3 ರೆಮಿಡಿ ಹೇಳ್ಕೊಟ್ಟಿದೀವಿ. ಒಂದು ತಲೆದಿಂಬ ಕೆಳಗಡೆ ಇಟ್ಕೊಳ್ಳೋದು, ಒಂದು ಪರ್ಸಲ್ಲಿ ಇಟ್ಕೊಳ್ತಕ್ಕಂಥದ್ದು, ಒಂದು ಕೈಯಲ್ಲಿ ಬರ್ಕೊಳ್ತಕ್ಕಂಥದ್ದು, ದುಡ್ಡನ್ನ ಆಕರ್ಷಿಸ್ತಕ್ಕಂಥದ್ದು. ನಾಲ್ಕನೇದು ಮಹಾಲಕ್ಷ್ಮಿ ಮಂತ್ರ, ಮತ್ತೆ ಪದೇ ಪದೇ ಒಳ್ಳೇದನ್ನ ಹೇಳ್ಕೊಳ್ತಕ್ಕಂಥದ್ದು.
ಇದು ಯಾವುದನ್ನು ಮಿಸ್ ಮಾಡಬೇಡಿ. ಇದರಲ್ಲಿ ಯಾವುದು ನೆಗೆಟಿವಿಟಿ ಹುಡುಕ್ಬಾರ್ದು. ಸಮಯ ಇಲ್ಲ ಅಂತಂದ ಹೇಳಲೇಬಾರ್ದು. ಇವತ್ತಿನ ದಿವಸ ಏನು ಮಾತಾಡ್ತಿರ್ತೀರೋ ಅದು ಅಕ್ಷಯ ಆಗುತ್ತೆ. ಇನ್ನು ಇವತ್ತು ವಿಷ್ಣುವಿನ ವಾರ ಆಗಿರೋದ್ರಿಂದ ಬುಧವಾರ ಅಕ್ಷಯ ತೃತೀಯ. ಅರಿಶಿನದ ಒಂದು ಬಟ್ಟೆನಲ್ಲಿ ಅರಿಶಿನದ ಕೊಂಬನ್ನ ಈ ರೀತಿ ಬರ್ದಿರ್ತಕ್ಕಂಥ ಒಂದು ಕಾಯಿನನ್ನ ಮಡ್ಚಿ ಅದರಲ್ಲಿ ಕಟ್ಟಿ ನಿಮ್ಮ ಬೀರುವಿನಲ್ಲಿ ಸಹ ಇಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಅದು ಸಂಪತ್ತನ್ನ ಆಕರ್ಷಣೆ ಮಾಡುತ್ತೆ. ನೀವು ಇಡುವಾಗ ಹೇಳಿ, ಇಡುವಾಗ್ಲೇನೆ ಓಂ ಶ್ರೀಂ ಶ್ರೀಯೈ ನಮಃ ಅಂತ ಹೇಳ್ಬೇಕು. ಪದೇ ಪದೇ ಆ ನಾಮವನ್ನು ಉಚ್ಚಾರಣೆ ಮಾಡಿ ನೋಡಿ. ನಿಮ್ಗೆ ಬೇಜಾರಾದಾಗ, ಕೋಪ ಆದಾಗ, ದುಃಖ ಬಂದಾಗ, ದುಡ್ಡಿಲ್ಲ ಅಂತ ಅನ್ನಿಸ್ದಾಗ ನಮ್ಮ ಹತ್ರ ಸಾಕಷ್ಟು ದುಡ್ಡಿದೆ ಅಂತ ಹೇಳಿ ಆ ಮಹಾಲಕ್ಷ್ಮಿ ಮಂತ್ರವನ್ನು ಹೇಳ್ಕೊಳ್ಳಿ. ಮನಸ್ಸಿನಲ್ಲಿ ಶುಚಿ ಇರಲಿ, ಕಲ್ಮಶವಿಲ್ಲದ ಒಂದು ಮಾತಿರ್ಬೋದು, ಜಪ ಇರ್ಬೋದು, ಎಲ್ಲವೂ ಭಗವಂತನಿಗೆ ಮುಟ್ಟುತ್ತೆ. ಅದು ಅಧಿಕ ಆಗುತ್ತೆ, ಡಬಲ್ ಆಗುತ್ತೆ, 100 ಪಟ್ಟು ಜಾಸ್ತಿ ಆಗುತ್ತೆ. ಇದನ್ನ ಮಿಸ್ ಮಾಡ್ಕೊಳ್ಬೇಡಿ. ಹಾಗೆ ಎಲ್ಲರಿಗೂ ಒಳ್ಳೇದನ್ನೇ ಬಯಸಿ, ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.